ಸ್ನೇಹಿತರೆ ನಮಸ್ಕಾರ. ಚಿಕ್ಕಮಗಳೂರು ಜಿಲ್ಲೆಯ ಕಣತಿ ಅನ್ನುವಂತ ಒಂದು ಹಳ್ಳಿಯಲ್ಲಿರುವಂತ ಫ್ರೂಟ್ ವ್ಯಾಲಿ homestay ಅನ್ನುವಂತ ಹೋಮ್ ಸ್ಟೇಗೆ ಬಂದಿದ್ದೀನಿ. ಬಹಳ ಸುಂದರವಾದ homestay ಇದು. ಕಾಫಿ ಮತ್ತು ಅಡಿಕೆ ತೋಟದ ನಡುವೆ ಈ homestay ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ. ಇದನ್ನು ನಡೆಸ್ತಾ ಇದ್ದಾರೆ ಭಾಗ್ಯದೇವ್ ಅನ್ನುವಂತ ಯುವಕರು. ಇವರ ಜಮೀನಿನಲ್ಲಿ ಸದಾಕಾಲ ಹರಿಯುವಂತ ಒಂದು ಸಣ್ಣ ಹೊಳೆ ಇದೆ. ಆ ಹೊಳೆಯ ಉದ್ದಕ್ಕೂ ಅನೇಕ ಕಾಟೇಜ್ಗಳನ್ನು ನಿರ್ಮಿಸಿದ್ದಾರೆ. ಬಹಳ ಸುಂದರವಾದ ರಮಣೀಯ ದೃಶ್ಯಗಳನ್ನು ನಾವು ಇಲ್ಲಿ ನೋಡಬಹುದು. ವೀಕೆಂಡ್ ನಲ್ಲಿ ರಿಲ್ಯಾಕ್ಸ್ ಆಗ್ಲಿಕ್ಕೆ ಬಹಳ ಅತ್ಯುತ್ತಮವಾದ homestay ಇದು. ಹಾಗೇನೆ ಸುತ್ತಮುತ್ತಲು ಅನೇಕ ಪ್ರಕೃತಿ ರಮ್ಯ ದೃಶ್ಯಗಳನ್ನು ನೋಡುವಂತ ಒಂದು ವ್ಯವಸ್ಥೆ ಕೂಡ ಇದೆ. ಬನ್ನಿ fruit valley home stay tour ಮಾಡೋಣ. ಚಿಕ್ಕಮಗಳೂರು ಜಿಲ್ಲಾ ಕೇಂದ್ರದಿಂದ ಶೃಂಗೇರಿ ರಸ್ತೆಯಲ್ಲಿ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ ಫ್ರೂಟ್ ವ್ಯಾಲಿ homestay. ಹೆಸರಿಗೆ ತಕ್ಕಂತೆ ತರಾವರಿ ಹಣ್ಣಿನ ಗಿಡಗಳಿಂದ ಕೂಡಿರುವ ಹಚ್ಚ ಹಸಿರಿನ ಕಾಫಿ ಹಾಗೂ ಅಡಿಕೆ ತೋಟದ ನಡುವೆ ಜುಳು ಜುಳು ಹರಿಯುವ ಝರಿಯ ದಡದಲ್ಲಿದೆ ಈ ಸ್ವರ್ಗೀಯ ಅನುಭವ ನೀಡುವ homestay. ವರ್ಷದುದ್ದಕ್ಕೂ ತಣ್ಣನೆ ಹರಿಯುವ ಈ ಝರಿಯ ದಂಡೆಯ ಮೇಲೆ ನಿರ್ಮಿಸಿರುವ ಪುಟ್ಟ ಮನೆಗಳಲ್ಲಿ ವಾರಾಂತ್ಯ ಹಾಗೂ ರಜಾದಿನಗಳನ್ನು ಕುಟುಂಬದೊಂದಿಗೆ ಕಳೆಯುವುದೊಂದು ಅವರ್ಣನೀಯ ಅನುಭವ. ಸರ್, ಬಹಳ ಸುಂದರವಾದಂತಹ ಒಂದು homestay ಕಾಫಿ ಮತ್ತು ಅರೇಕನಟ್ ಎಸ್ಟೇಟ್ ನಡುವೆ ಇದೆ. ಎಷ್ಟು ವರ್ಷದಿಂದ ಇದನ್ನು ನಡೆಸ್ತಾ ಇದ್ದೀರಿ ಸರ್?
ನಾವು ಮೂರು ವರ್ಷದಿಂದ ಮಾಡ್ತಾ ಇದ್ವಿ ಇದನ್ನ.
ಹ್ಮ್
ಇದನ್ನ ಆಕ್ಚುಲಿ homestay ಅಂತ ಮಾಡಿದ್ದಲ್ಲ, ಇದು ಒಂದು ತೋಟ ಅಂತ ಮಾಡ್ಕೊಂಡು ಆಮೇಲೆ ಜಾಗಗಳು ನೋಡಿದಾಗ ಬಂದವರೆಲ್ಲ ಒಪಿನಿಯನ್ homestay ಮಾಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹಾಗಾಗಿ ಇದಕ್ಕೆ ನನಗೆ ನಾನು ರೆಡಿಮೇಡ್ ಮನೆಗಳನ್ನು ಜೊತೆ ಸಹ ಮಾಡ್ತಾ ಇದ್ದೇನೆ.
ಹ್ಮ್
ಅದುಗಳನ್ನ ಇಲ್ಲಿ ತೋರಿಸ್ಲಿಕ್ಕೆ ಆಗುತ್ತೆ ಅಂತ ಹೇಳ್ಕೊಂಡು ಆ ಈ ಮನೆಗಳನ್ನ ಇಲ್ಲಿ ಮಾಡ್ತಾ ಇದ್ದೇನೆ. ಹಾಗೆ ಮಾಡಿದಾಗ ಇದರಲ್ಲಿ ಒಂದು ಐವತ್ತೆರಡು ತರದ ಫ್ರೂಟ್ಸ್ ಗಳನ್ನ ಹಾಕಿದ್ದೀನಿ, ಮತ್ತೆ ಅಡಿಕೆ ಕಾಫಿ ತೋಟನು ಮಾಡಿದ್ದೀನಿ ಇದರಲ್ಲಿ.
ಹ್ಮ್ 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 ಇದಕ್ಕೆ ಫ್ರೂಟ್ಸ್ ವ್ಯಾಲಿ homestay ಅಂತ ಹೆಸರಿಟ್ಟ ಕಾರಣ?
ಕಾರಣ ಇಲ್ಲಿ ಒಂದು ಒಂದು ಐವತ್ತೆರಡು ತರದ ಫ್ರೂಟ್ಗಳನ್ನ ಹಾಕಿದೀವಿ.
ಓಕೆ.
ಜೊತೆಗೆ ಎರಡು ವ್ಯಾಲಿಗಳ ಮಧ್ಯೆ ನಮ್ ಜಾಗ ಇರೋದು, ಜೊತೆಗೆ ಒಂದು ಹಳ್ಳನ ಜರಿನೂ ಇದೆ ನಮ್ಮಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಇದೊಂದು ವ್ಯಾಲಿ ಟೈಪ್ ಜಾಗನೂ ಕಾಣ್ತಾ ಇದೆ. ಬಂದವರೆಲ್ಲ ಅದನ್ನೇ ಸಲಹೆ ಮಾಡಿದ್ರು.
ಹ್ಮ್ ಹ್ಮ್
ಹಾಗಾಗಿ ಇದೊಂದು ಫ್ರೂಟ್ಸ್ ವ್ಯಾಲಿ ಅಂತ ಮಾಡಿದ್ವಿ.
ಹ್ಮ್
ಮತ್ತೆ ಇದು ಒಂದು ನಮ್ಮ ಅಭಿರುಚಿನ ಎಕ್ಸ್ಪ್ಲೋರ್ ಮಾಡಕ್ಕೋಸ್ಕರ ಇದೊಂದು homestay ನಮ್ಗೆ ಸಿಕ್ಕಿದೆ ಅವಕಾಶ.
ಹ್ಮ್
ಬಂದವರೇ ನಮ್ಗೆ ತುಂಬಾ ಜನ ಬರ್ತಾ ಇದ್ದಾರೆ ಇಲ್ಲಿಗೆ.
ಓಕೆ
ಹತ್ತು ಸಾರಿ ಬಂದವರು ಇದ್ದಾರೆ ನಮ್ಮಲ್ಲಿ.
ಓ
ಈಗ ನಮ್ಮಲ್ಲಿ ರೀಸೆಂಟ್ ಆಗಿ ಒಳ್ಳೆ ಅಡಿಗೆನೂ ತುಂಬಾ ಚೆನ್ನಾಗಿ ಮಾಡೋರು ಇದ್ದಾರೆ, ಸಿಕ್ಕಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಇದನ್ನ ತುಂಬಾ ಇಷ್ಟಪಡ್ತಾರೆ ಜಾಗದಲ್ಲಿ. ಮತ್ತೆ ಒಂಥರ ಈ homestay ಅನ್ನೋದಕ್ಕಿಂತ ಇದನ್ನ ಅಗ್ರಿಕಲ್ಚರ್ ಫಾರ್ಮ್ ಅಲ್ಲಿ ಒಂದು ಲೈಫ್ ಮಾಡ್ದಂಗೆ ಇದು ಸಿಗುತ್ತೆ.
ಓಹೋ ಒಂದ್ ರೀತಿಯ eco tourism.
ಜೊತೆಗೆ Eco tourism
ಹಾ, ಇಲ್ಲಿ eco tourism ಅಂತ ಹೇಳುವಾಗ ಇಲ್ಲಿ ಸುತ್ತಮುತ್ತ ನೋಡ್ತಕ್ಕಂತ ಅನೇಕ ಸ್ಥಳಗಳಿದೆಯಾ?
ತುಂಬಾ ಇದೆ ಇಲ್ಲಿ.
ಹ್ಮ್ ಹ್ಮ್
ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಬಂಡೆಕಲ್ ಪೀಕ್ ಅಂತ ಇಲ್ಲೇ ಒಂದು ಹತ್ತೇಳು ಕಿಲೋಮೀಟರ್ ದೂರದಲ್ಲಿ ಒಂದಿದೆ.
ಹ್ಮ್ ಓಕೆ
ಆ ನಂತರ ಇದು ಎಸ್ಟೇಟ್ ಕೆಫೆ ಅಂತ ಒಂದು ರೆಸ್ಟೋರೆಂಟ್ ತುಂಬಾ ಚೆನ್ನಾಗಿದೆ ಅಲ್ಲಿ ಇದ್ರ ಎದುರುಗಡೆ, ಅಲ್ಲಿ ಹೋಗ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಇಲ್ಲೊಂದು ಕಾವಿಕಲ್ ಮಠ ಅಂತದೆ, ಹಿಸ್ಟಾರಿಕಲ್ ಪ್ಲೇಸ್, ಅದು ಒಂದಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿ ಇನ್ನೊಂದು ಮಲಂದೂರ್ ಸನ್ಸೆಟ್ ಪಾಯಿಂಟ್ ಅಂತ, ಅಲ್ಲಿ ಶೂಟಿಂಗ್ ಗೀಟಿಂಗ್ ಎಲ್ಲ ಮಾಡೋಕೆ ಬರ್ತಾರೆ ಜನ.
ಹ್ಮ್ ಹ್ಮ್ ಓ
ಅದು ನಾಲ್ಕು ಪ್ಲೇಸ್ ನಿಯರ್ ಬೈ ಎಲ್ಲ ಇದೆ ಅದು.
ಓಕೆ
ಅಲ್ಲಿ ರಿಲ್ಯಾಕ್ಸ್ ಮಾಡಿ ಬಂದು ಇಲ್ಲಿ ಉಳ್ಕೊಂಡು, ಮತ್ತೆ ಇಲ್ಲಿ ಈ ಕಡೆ ಹ್ಯಾಂಗಿಂಗ್ ಬ್ರಿಡ್ಜ್ ಅಂತ Karnataka ದಲ್ಲಿ ಸೆಕೆಂಡ್ ಬಿಗ್ಗೆಸ್ಟ್ ಅದು ಹ್ಯಾಂಗಿಂಗ್ ಬ್ರಿಡ್ಜ್ ಅಲ್ಲಿ ಇದೆ.
ಹ್ಮ್ ಹ್ಮ್ ಓ ಓ
ಒಂದು ಟೆಂಪಲ್ ಇದೆ.
ಹ್ಮ್ ಹ್ಮ್
ಅವ್ರಿಗೆ ಎಲ್ಲಾ ತರದ ಖುಷಿಗೂ ಇದೆ, ಭಕ್ತಿ ತೋರಿಸ್ಲಿಕ್ಕೂ ಜಾಗ ಇದೆ.
ಹ್ಮ್ ಹ್ಮ್
ಮತ್ತು ಭದ್ರಾ ರಿವರ್ ಪಕ್ಕನೇ ಅದಿರೋದು. ಹಾಗಾಗಿ ಅವರಿಗೆ
ಸೊ ವೀಕೆಂಡ್ ಬಂದರೆ ಇವನ್ನೆಲ್ಲ ನೋಡ್ಕೊಂಡು ಇಲ್ಲಿ ರಿಲ್ಯಾಕ್ಸ್ ಆಗ್ಕೊಂಡು ಒಳ್ಳೆಯ ಊಟ ತಿಂಡಿ ಮಾಡಿಕೊಂಡು ಹೋಗ್ಬಹುದು.
ರಿಲ್ಯಾಕ್ಸ್, ಊಟವೆಲ್ಲ ಇದ್ ಮಾಡ್ಕೊಂಡು ಹಾ ಟೂ ಡೇಸ್ ಇದ್ದು ಹೋಗ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಬುಕಿಂಗ್ ಮಾಡ್ಲಿಕ್ಕೆ ನಮ್ದೊಂದು ಇದೆ ನಂಬರ್ ಇರುತ್ತೆ, ಅದಕ್ಕೆ ಲಿಂಕ್ ಮಾಡ್ಕೊಂಡು ಅವ್ರು ಬುಕ್ ಮಾಡ್ಕೊಂಡ್ರೆ ಆ ನಂಬರ್ಗೆ ಕಾಲ್ ಮಾಡಿದ್ರೆ ಅವರು ನಿಮ್ಗೆಲ್ಲ ಇದನ್ನ ಹೇಳ್ತಾರೆ.
ಹ್ಮ್ ಹ್ಮ್
ಮತ್ತೆ ನಾವು ಇಲ್ಲಿ ಜಾಸ್ತಿ ಜನ ಇದ್ದಾಗ ರೇಟ್ಗಳನ್ನ ಕಡಿಮೆ ಮಾಡಿ ಒಟ್ಟು ಅವರಿಗೆ ಬಡ್ಜೆಟ್ ಅಲ್ಲಿ ಸಿಗುವಾಗೆ ನೋಡ್ಕೊಳ್ತೇವೆ.
ಹ್ಮ್ ಓಕೆ ಸರ್, ಇದಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಅಪ್ರೂವಲ್ ಇದೆಯಾ?
ಆ ಎಲ್ಲ ಕಂಪ್ಲೀಟ್, ಎಲ್ಲ ಸೇಫ್ಟಿ ಎಲ್ಲ ಇದೆ.
ಮತ್ತೆ ಇಲ್ಲಿ ಸೇಫ್ಟಿ ಎಲ್ಲ ಚೆನ್ನಾಗಿದೆಯಾ? ಈಗ ಪ್ರವಾಸಿಗರು ಬಂದ್ರೆ ಇಲ್ಲಿ ಉಳ್ಕೊಂಡು ಸೇಫ್ ಆಗಿರ್ಲಿಕ್ಕೆ?
ಇದು ಲೇಡೀಸ್ ಫ್ರೆಂಡ್ಲಿ ನಮ್ದು homestay. ಇಲ್ಲೆಲ್ಲ ಲೇಡೀಸು ಇರ್ತಾರೆ, ಜೆಂಟ್ಸ್ ಇರ್ತಾರೆ, ಎಲ್ಲದಕ್ಕೂ ಸಪೋರ್ಟಿವ್ ಆಗಿರ್ತಾರೆ.
ಹಾ ಹಾ
ಪಕ್ಕದಲ್ಲಿ ನೈಬರ್ ಅವರೇ ಇದನ್ನ ನೋಡ್ಕೊಳ್ತಿರೋದ್ರಿಂದ ಅವರಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ಇಲ್ಲೇ ಇದ್ದೇ ಇರ್ತಾರೆ.
ಸರಿ. ಹ್ಮ್ ಸುಂದರವಾದ ಈ ಒಂದು ಝರಿ ವರ್ಷದುದ್ದಕ್ಕೂ ಹರಿತದೆ ಅಂತ ಕಾಣ್ತದೆ.
ಹೌದು, ಫೆಬ್ರವರಿ ಎಂಡವರೆಗೂ ತುಂಬಾ ಚೆನ್ನಾಗಿ ಹರಿಯುತ್ತೆ.
ಆ
ಮಾರ್ಚ್ ನಂತರ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ತೋಟಕ್ಕೆ ಅಗ್ರಿಕಲ್ಚರ್ಗೆ ಆಗಷ್ಟು ಸಿಗುತ್ತೆ. ನೆಕ್ಸ್ಟ್ ಸ್ವಿಮ್ಮಿಂಗ್ ಪೂಲ್ ಬೇರೆ ಮಾಡಿದ್ದೀವಿ, ಅದನ್ನ ಬೇಸಿಕಲಿ ಅಲ್ಲಿ ಯೂಸ್ ಮಾಡೋಕೆ.
ಓಕೆ ಓ ಮಳೆಗಾಲದಲ್ಲಿ ಬಹಳ ನೀರು ಬರ್ತದೆ ಇದ್ರಲ್ಲಿ?
ಬಹಳ ಏನಿಲ್ಲ, ಇದು ಓಟ ಜಾಸ್ತಿ ಇರೋದ್ರಿಂದ ಎಷ್ಟೇ ಜೋರು ಬಂದ್ರೆ ಒಂದು ಲೆವೆಲ್ ಅಲ್ಲಿ ಹರಿತಾ ಇರುತ್ತೆ ಅಷ್ಟೇ, ಬಿಟ್ರೆ ಉಕ್ಕಿ ಈಗ ಫ್ಲಡ್ ಎಲ್ಲ ಆಗೋದಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ
ಸರ್, ಇದು ನ್ಯಾಚುರಲ್ ವಾಟರ್, ಇದು ಸ್ವಿಮ್ಮಿಂಗ್ ಪೂಲು. ಇದಕ್ಕೆ ಕ್ಲೋರಿನ್ ಎಲ್ಲ ಹಾಕಲ್ಲ, ಬರೀ ಇದು ಆಕ್ಚುಲಿ ಮೆಡಿಕೇಟೆಡ್ ವಾಟರ್, ಎಲ್ಲ ಕಾಡಿಂದಲೇ ಬರೋದು, ಯಾವುದೇ ಪೊಲ್ಯೂಷನ್ ಆಗಿ ಬರಲ್ಲ ಇದು. ಹಾಗಾಗಿ ಈ ನೀರನ್ನ ಬಂದ ಗೆಸ್ಟ್ ಬಂದಾಗ ಬಿಡ್ತೀವಿ, ಮತ್ತೆ ರೀಫಿಲ್ ಮಾಡಿ ಆಡ್ಲಿಕ್ಕೆ ಬಿಡ್ತೀವಿ, ಚೇಂಜ್ ಮಾಡ್ತೀವಿ. ಕೆಲವು ಕಡೆ ವರ್ಷಾನ್ಗಟ್ಲೆ ಇರ್ತಾರಲ್ಲ, ಹಾಗಿಲ್ಲ, ವಾರಕ್ಕೊಂದ್ಸರಿ ಚೇಂಜ್ ಮಾಡ್ತೀವಿ, ಜನ ನೋಡ್ಬಿಟ್ಟು ಚೇಂಜ್ ಮಾಡ್ತೀವಿ.
ಸೊ ಇದು ಕೆಳಗಿನ ಝರಿ ನೋಡ್ ಬಂದ್ವಲ್ಲ, ಅದ್ರದ್ದೇ ನೀರಿದು.
ಅದ್ರದ್ದೇ ನೀರಿದೆ.
ಓಕೆ.
ತೋಟದ ನಡುವಿನ ಸುಸಜ್ಜಿತ ಮನೆಗಳು ವಿಶ್ರಾಂತಿ ಪಡೆಯಲು ಪ್ರಶಾಂತ ವಾತಾವರಣವನ್ನು ಒದಗಿಸುತ್ತಿವೆ. ಶುಚಿ ರುಚಿಯಾದ ಅಥೆಂಟಿಕ್ ಮಲೆನಾಡಿನ ಖಾದ್ಯಗಳು ಇಲ್ಲಿನ ಸ್ಪೆಷಾಲಿಟಿ. ಸ್ನೇಹಿತರೆ, ದೈನಂದಿನ ಜಂಜಾಟದ ನಡುವೆ ಒಂದಿಷ್ಟು ಬಿಡುವು ಮಾಡಿಕೊಂಡು ಫ್ರೂಟ್ಸ್ ವ್ಯಾಲಿ ಹೋಮ್ ಸ್ಟೇಯಲ್ಲಿ ಒಂದೆರಡು ದಿನ ಉಳಿದು ಬಂದರೆ ನವೋಲ್ಲಾಸದಿಂದ ರೀಚಾರ್ಜ್ ಆಗಿ ಬರುವುದು ಖಚಿತ. ಫ್ರೂಟ್ಸ್ ವ್ಯಾಲಿ homestay ಸನಿಹದಲ್ಲಿರುವ ಬೆಟ್ಟದ ಮಳಲಿಯ ಈ ರಮಣೀಯ ದೃಶ್ಯದೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರ.